ವರ್ಷಕ್ಕೆ ಸಮಾಧಿ ತಗೊಂಡಾರ್ರಿ ಮಹಾರಾಜ್ರಿ ಅವ್ರು.
ಯೋಲ ನೋಡು ನೋಡಿ, ಇಪ್ಪತ್ತೆರಡು ವರ್ಷ.
ಹಾಂ ರೀ, ಹಾಂ ರೀ, ಹೇಳ್ತಾನೆ. ಹಾ, ಸರಿ. ಇವ್ರು ಸೋಪಾನ್ ಕಾಕಾರಿ.
ನೀವು ಒಂದು ಸೂಪರ್ ಕಾಕ.
ಹಾ, ಸಾಸ್ವಾಡ್ರಿ ಇವ್ರದ. ಹಾ, ಸಾಸ್ವಾಡ್ರಿ ಇವ್ರ ಸಮಾಧಿ.
ಬಾ. ಹ್ಞೂ, ಏ ನಿಂದ ಎಲ್ಲೇ ನಿಂದ.
ಹೌದ್ರಿ. ಹಾ, ಇವ್ರು ತುಕಾರಾಮ್ ಮಹಾರಾಜ್ರಿ, ದೇವು ಅಳಂದಿ ಒಳಗ್ರಿ.
ಏ ಈತ ಬಾ, ಈತ
ಹಾ, ಹೌದ್ರಿ.
ಬಾ. ತುಕ ತುಕ ಬಾ, ನಿಂದ್ರಲ್ಲೇ.
ಇವ್ರ ಆದಿಶಕ್ತಿ ಮುಕ್ತಾಬಾಯಿ ರೀ.
ಮುಕ್ತವ ಐತಿ ಐತಿ.
ಹೌದ್ರಿ, ಆದಿಶಕ್ತಿ ಮುಕ್ತಾಬಾಯಿ ರೀ. ಹಾ, ಇವ್ರ ನಾಲ್ಕನೇದವ್ರಿ. ಇವ್ರು ಒಂದು, ಎರಡು, ಮೂರು, ನಾಲ್ಕನೇದವ್ರಿ ಇವ್ರ.
ಐದನೇದು ಐದನೇದು ಐದನೇದು.
ಹಾ ಹಾ, ತುಕಾರಾಮ್ ಮಹಾರಾಜ್ರಿ ಇವ್ರ ಲೆಕ್ಕ
ಏ ಆದಿಶಕ್ತಿ ಇಲ್ಲ ಇಲ್ಲ ಇಲ್ಲ, ಐತಿ.
ಆದಾರ ಬರ್ರಿ.
ಹಾ, ಇವ್ರಿ ಸಕ್ಕುಬಾಯಿ ರೀ.
ಆತ ಆತ ಆತ.
ಹಾ, ಕಾಣು ಪಾತ.
ಸಕ್ಕು, ಏ ಸಕ್ಕು,
ಹಾ, ಮೀರಾಬಾಯಿ ರೀ,
ಬೇರೆ ಬೇರೆ
ಮೀರಾಬಾಯಿ ರೀ.
ಮೀರಾಬಾಯಿ ವಿನಾ ಇಲ್ಲ.
ಇವ್ರ ಜನಾಬಾಯಿ ರೀ.
ಓಹೋ,
ಕೂಳನ ವಿಠಲ್ ವಿಠಲ್ ಅನಿಸಿದವ್ರಿ ಇವ್ರ.
ಹಾ, ಇಕ್ಕಿಲ್ಲ ಕೂಳ.
ಅವ್ರ
ಹೌದ್ರಿ. ಕಾಶಿಯಿಂದ ಕಬೀರ್ ದಾಸ್ ನೋಡಾಕ್ ಬಂದಿ.
ಏ ಅಲ್ಲಿ ಒಬ್ರು ಹೋದಾರ, ಹಿಂದ ಆರತಿ ತೊಗೊಂಬಂದಾರ.
ನಾವು ಇನ್ನೊಬ್ರು ಆಡ್ತೇವ್ರು ಅದಾರೆ.
ಹಾ, ಇವ್ರು ಇವ್ರ ಭಕ್ತ್ರಿ. ಇವತ್ ದಿಂಡಿ ಅಂದ್ರಿ ಸುತ್ತ ಹಾದಿ ಮುಂದೆ ಇಂಥ ಮಹಾತ್ ಭಕ್ತರು ಸುಖ ಸೌಭಾಗ್ಯ ಕೊಟ್ಟು ಕಾಪಾಡ ಅಂತ ಕೇಳ್ಕೊತೀನಿ.
ಹಾ ಹಾ ಹೌದು.
ಅವರು ಒಬ್ರು ಭಕ್ತರಿ ಮಾರಾದ್ರು.
ನೀ ಕಡೆ ನೀ ಆಡ್ತಾ ಕಂಡಿಲ್ಲ ಇಲ್ಲಿ.
ಹಾ, ಹೌದ್ರಾ.
ಹಾ,
ಎಲ್ಲಿ
ಜನಾಬಾಯಿ ರೀ ಕೂಳನ ವಿಠಲ್ ವಿಠಲ್ ಅನಿಸಿದವ್ರಿ ಅವ್ರ.
ಆತು, ಹೋಗಿ ಬಿಡು. ಆತ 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 ಆತ.
ಅವ್ರ ಕಾಶಿಯಿಂದ ಕಬೀರ್ ದಾಸ್ ನೋಡಾಕ್ ಬಂದಿರತ್ರಿ.
ಅಭಂಗ ಅನ್ರಿ ಅಲ್ಲ.
ಅಂತ ಮಹಾತ್ಮರು ಒಬ್ರು ಕೂಳ್ ತಗೊಂಡಿದ್ರು. ಅದ ಕೂಳ್ ತಗೊಂಡ ಟೈಮ್ದಾಗ ಜಗಳ ಹತ್ತೈತ್ರಿ. ಹೆಂಗ್ ಮಂದಿ ಕುಡಿತು ಕುಡಿತು ಜಗಳ ಹತ್ತಿತ್ರಿ. ಏನ್ ಜಗಳ ಹತ್ತಿತ್ತು ಅಂದ್ರ ಕೂಳ್ ತುಡುಗ್ ಮಾಡ್ಯಾರ ಜಗಳ ಹತ್ತೈತ್ರಿ.
ಏ ಇಲ್ಲಿ ಜಗಳ ಹತ್ತೈತೇನ? ಇಲ್ಲಿ ಜಗಳ
ಈಕೆ ಕೂಳ
ಹಾನ್ ರೀ,
ಹತ್ತೈತಿ ಈಗ.
ನೋಡ್ಕೊಂಡು
ಇಲ್ಲಿದಾರ.
ಇಲ್ಲಿ ಜಗಳ ಹತ್ತೈತೇನ?
ಹಾ, ಅಂದ್ಕೂಡ್ಲೆ ಅವ್ರ ಮಹಾತ್ಮರು ಏನ್ ಬಂದ್ರು, ಬಂದ್ ಹಿಂಗ್ ಮಂದಿ ಕೂಡಿದಾಗ ಕಬೀರ್ ದಾಸ್ ಒಳಗ್ ಸಂಧ್ಯಾಗ ಬಂದ್ರು. ಇಂಥ ಮಹಾತ್ಮರು ಕೇಳಿ, ಯಾಕ್ರಿ ಜಗಳ ಹತ್ತೈತಿ? ಮಹಾತ್ಮರು ಕೇಳಿದ್ರು, ಒಬ್ರಿಗೊಬ್ರು ತುಡುಗ ಹಿಡಿದ್ರು. ಇಲ್ರಿ, ಒಬ್ರು ಅವ್ರು ಕೂಳ್ ಏನೋ ತುಡುಗ್ ಮಾಡ್ಯಾರತ್ತಾರು, ಮತ್ತ ಎಲ್ಲಾ ಕೂಳ್ ಒಂದಾದಾವ, ಮತ್ ಹೆಂಗ್ ಅನ್ನೋದ ಕೇಳಿದ್ರ.
ಇಲ್ಲೇ ಬಾ.
ಕೂಳಿನೊಳಗು ಪರಕ್ ಅದಾವ್ರಿ, ಮತ್ ವಿಚಾರ ಮಾಡ್ಬೇಕಾಗಿತ್ತು ಅಂತ ಅವ ಕಾಶಿ ಕಬೀರ್ ದಾಸರ ಅಂದ್ರ. ಅಂದ್ಕೊಂಡು ಒಬ್ರಿಗೊಬ್ರು ಹಿಡ್ದಿದ್ರು. ಮುಂದ ಕಬೀರ್ ದಾಸರು ಇದು ತಿದ್ದಿದ್ರು ಏನ್ ಮತ್ ಏನ್ ಮಾಡ್ರು, ಹೊಳ್ ಮಾಡಿ ಹೊಂಟಿದ್ರಿ ಮಹಾರಾಜ್ರ.
ಹ್ಞೂ
ಹೊಳ್ ಮಾಡಿ ಹೊಂಟಿದ್ರು. ಆ ಜನಾಬಾಯಿ ಏನ್ ಮಾಡಿದ್ರು, ತ್ರಿಕಾಲ ಜ್ಞಾನಿ ರೀ ಕಬೀರ್ ದಾಸರು ಹೋದ್ರಿ.
ಹಾಂ
ಏ ಕಬೀರ್ ದಾಸರ ಬರ್ರಿ ಅಂದ್ರ.
ಹಾಂ
ನೋಡ್ರಿ, ಅವ್ರಿಗೆ ಹೆಂಗ್ ಗೊತ್ತ್ರಿ, ಕಬೀರ್ ದಾಸರ ಕಾ ಇದ್ರಾಗಿದ್ದಾರ ಕಾಶ್ಯಾಗ, ಅವ್ರಿಗೆ ಗೊತ್ತಾತ್ರಿ.
ಹಾಂ
ಬಂದ್ ಕೂಡಲೇ ಯಾಕ್ರಿ ಅಂದ್ರ, ಇಲ್ರಿ ಮತ್ ಹಂಗ ಹೊಂಟದ್ರಿ, ಮತ್ ಜಗಳ ಹತ್ತೈತಿ, ಮತ್ ಬಿಡಿಸಲಾರ್ದ ಹೋಗಂಗಿಲ್ಲ ಅಂತ ಅಂದ್ರ.
ಹಾಂ
ಕೂಳ್ ಎಲ್ಲ ಒಂದೇ ಇರ್ತಾವ್ರಿ, ಹೆಂಗ್ ಬಿಡ್ಸುದ ಅಂದ್ರ.
ಹಾಂ ಐತೈತಿ, ಹಾದಿ ಐತಿ.
ಅಂದ್ರ ಇದಕ್ಕೊಂದ್ ಮಾ ಮಾ- ಒಂದ್ ಮ- ಒಂದ್ ಹಾದಿ ಐತಿ, ಆ ಹಾದಿ ಹೇಳ್ತನು ಅದನ್ನ ಕೇಳ ಅಂದ್ರ.
ಹಾಂ ಹಾಂ
ಅಂದ ಕೂಡಲೇ ನಾ ಹೆಂಗ್ ಹೇಳ್ತಾರ ಹೇಳ ಅಂದ್ರ.
ಹಾಂ
ಮುಂದ ಆ ತಂಗಿನ ಕೇಳಿದ್ರು, ಅವ್ರನ್ನೂ ಕೇಳಿದ್ರು.
ಹ್ಞೂ ಹೋಗೋಣ.
ಕುಳ್ಳ ಯಾವ್ದು ವಿಠಲ್ ವಿಠಲ್ ಅತ್ತತಿ ನಮ್ಮೂರಿ, ವಿಠಲ್ ವಿಠಲ್ ಅನ್ನೋದು ಅವ್ರೂರಿ ಅಂದ್ರ.
ಹಾಂ, ಅವರು ಅವರು
ಅಣ್ಣ ಅವ್ರನ್ನು ಕೇಳಿದ್ರು, ಅವರು ಅಂದ್ರು. ಆಕಿ ಗೊತ್ತಿದ್ದಿಲ್ರಿ ಹೆಣ್ಮಗಳಿಗೆ ಸಂತರ ಸಂಘ ಹೆಂಗ ಕುಡಿದ್ರೆ ಏನ್ ಆಕತಿ ಅಂತಂದ. ಆ ಕೂಳ ತಗೊಂಡ ಹಚ್ಕೊಂಡ್ ಕೂಡನ ಕೂಳ ವಿಠಲ್ ವಿಠಲ್ ವಿಟ್ಟಿತ್ತತ್ರಿ.
ಹೌದು ಹೌದು,
ಅವೆಲ್ಲ ಬಣ್ಣಿ ಬಣ್ಣ್ಯಾನು ಎಲ್ಲ ಅದು ಅದು ಹತ್ರಿ.
ಅದು
ಅಣ್ಣನ ಹೆಣ್ಮಗಳ ಅಂತ್ರಿ, ನಾ ತಗೊಂಡಿದ್ ಇಪ್ಪತ್ತೈದು ಕೂಳ ಅಂದ್ಕೂಡೇನ ಗಾಬರಿ ಆತತ್ ಮಂದ್ರಿ. ಇವ್ ಏನಾಗ್ತದ ಸಂತರ ಸಂಘ ಇದ್ ಹಾ ಇದಾದ್ರ ಏನ್ ಆಕತಿ ಅನ್ನೋದು ಮಹಾತ್ಮರು ಅದನ್ನ ಕುಳ್ಬಾರ್ದೊಳಗ್ ತೋರಿಸ್ಕೊಟ್ರಿ ಮಹಾತ್ಮರು ಅಂತ.
ಮತಿ ಫಲ
ಹೌದ್ರ?
ಹಾಂ.
ಹಾ, ಜ್ಞಾನೇಶ್.
ಹಿಂದ ಅಭಂಗ ಏನ್ರಿ?